ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದು ನಾನು ರ ನಮ್ಮ ರಾಯರ ಬಗ್ಗೆ ನಾನು ಮಾತಾಡಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ಹಾಗೆ ಒಂದು ಜೀವನದಲ್ಲಿ ನಾವು ರಾಯರನ್ನ ಪೂಜೆ ಮಾಡ್ಕೋತೀವಿ ಅಂತ ಅದು ಖಂಡಿತ ನಾವು ಅಂದ್ಕೊಂಡ ತಕ್ಷಣ ಖಂಡಿತ ಅದು ಆಗಲ್ಲ. ರಾಯರ ಆಗಮನ ಯಾವಾಗ ನಮ್ಮ ಲೈಫಲ್ಲಿ ಬರುತ್ತೆ, ಹಾಗೆ ಅವ್ರು ಬಂದ ಮೇಲೆ ನಮ್ಮ ಜೀವನಗಳಲ್ಲಿ ಎಷ್ಟು ಕಷ್ಟ ಇರುತ್ತೆ, ಅದ್ರ ಮೇಲೆ ಎಷ್ಟು ಸುಖ ಸಿಗುತ್ತೆ, ಹಾಗೆ ಏನೆಲ್ಲ ಪವಾಡಗಳು ನಡೀತೆ, ಏನೆಲ್ಲ ಕಷ್ಟ ದಿನಗಳು ಬರುತ್ತೆ ಎಲ್ಲನೂ ನಾನಿವತ್ತು ತಿಳಿಸ್ಕೊಡ್ತೀನಿ. ಯಾಕಂದರೆ ಇದು ನನ್ನೊಂದು ಜೀವನದ ಅನುಭವ ಅಂತಲೇ ಹೇಳ್ಬೋದು. ಆಮೇಲೆ ತುಂಬ ವಿಷ ತುಂಬ ವಿಡಿಯೋದಲ್ಲಿ ರಾಯರ ಬಗ್ಗೆ ಹೇಳಿದ್ದೀನಿ. ಆಲ್ಮೋಸ್ಟು ನನಗೆ ರಾಯರು ಅಂದರೆ ನಾನು ಸ್ಟಾರ್ಟಿಂಗಲ್ಲಿ ರಾಯರ ಒಂದು ಚಿಕ್ಕದು ಫೋಟೋ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಚಿಕ್ಕದು ಅಂದರೆ ತುಂಬ ಚಿಕ್ಕದು, ಇದು ಒಂದು ಹತ್ತು ವರ್ಷದ ಬ್ಯಾಕ್ ಇಟ್ಕೊಂಡು, ಹತ್ತು ಹದಿನೈದು ವರ್ಷದ ಬ್ಯಾಕಲ್ಲಿ ರಾಯರದೊಂದು ಫೋಟೋ ಅನಿರೀಕ್ಷಿತವಾಗಿ ನನ್ನ ಕೈಗೆ ಬಂದು ಸೇರಿತ್ತು. ನನಗೆ ಅವಾಗ ರಾಯರದು ಮಹತ್ವ ಖಂಡಿತ ನಂಗೆ ಗೊತ್ತಿದ್ದಿಲ್ಲ. ಆದರೆ ಎಲ್ಲೋ ಕೇಳ್ಕೊತಿದ್ದೆ, ರಾಯರನ್ನ ನಂಬಿದ್ರೆ ಒಳ್ಳೇದಾಗುತ್ತೆ, ಯಾವ ಒಂದು ದೈವ ಶಕ್ತಿನೂ ಕೆಟ್ಟ ಶಕ್ತಿಗಳನ್ನು ನಮ್ಮ ಹತ್ರ ಬರಲ್ಲ ಅನ್ನೋದು ಮಾತ್ರ ನನಗೆ ಗೊತ್ತಿತ್ತು. ಅಂದರೆ ಅದು ತಿಳುವಳಿಕೆ ಇಲ್ಲದೇ ಇರೋ ಟೈಮಲ್ಲಿ ಅವಾಗ ನಂಗೆ ಗೊತ್ತಿತ್ತು ರಾಯರು ಫೋಟೋ ಇದೆ ಅಂದರೆ ದೆವ್ವಗಳು ಈ ಥರ ಎಲ್ಲ ಬರಲ್ಲ, ಕೆಟ್ಟ ಶಕ್ತಿ ಬರಲ್ಲ ಮನೆ ಒಳಗೆ ಅನ್ನೋದು ಮಾತ್ರ ನನ್ನ ಮೈಂಡ್ ಸೆಟ್ಟಲ್ಲಿತ್ತು. ಅದು ಬಿಟ್ಟರೆ ನನಗೆ ಆ ರಾಯರ ಬಗ್ಗೆ ಖಂಡಿತ ಏನಂದರೆ ಏನೂ ಗೊತ್ತಿಲ್ಲ ಫ್ರೆಂಡ್ಸ್. ಏನಾದ್ರು ಸ್ಟೇಟಸ್ ಹಾಕ್ದಾಗ ಸ್ಟೇಟಸ್ ಹಾಕ್ತಿದ್ದೆ. ನಾನು ಜಾಸ್ತಿ ಜಾಸ್ತಿ ಸಾಯಿಬಾಬಾ ನಂಬ್ತಿದ್ದೆ ಒಂದು ಟೈಮಲ್ಲಿ. ಆಮೇಲೆ ಏನೋ ಫ್ರೆಂಡ್ಸ್, ನನಗೆ ಇದ್ದಕ್ಕಿದ್ದಂಗೆ ಹಾಂ ಇದ್ದಕ್ಕಿದ್ದಂಗೆ ರಾಯರನ್ನ ಪೂಜೆ ಮಾಡಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್. ಇದೇ ಮಾಸ ಫ್ರೆಂಡ್ಸ್, ಈ ದೀಪಾವಳಿ ಟೈಮಲ್ಲೇ ನಾನು ನಾನು ರಾಯರನ್ನ ಪೂಜೆ ಮಾಡಬೇಕು ನನ್ನ ಮನಸ್ಸಿಗೆ ಸುಮ್ಮನೆ ಕೂತಿದ್ದೀನಿ. ತುಂಬ ಕಷ್ಟದಲ್ಲಿದ್ದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಕಷ್ಟದಲ್ಲಿದ್ದೆ. ಅವಾಗ ಸುಮ್ಮನೆ ಕೂತ್ಕೊಂಡಿದ್ದವಳು ನನಗೆ ನನ್ನ ದೊಡ್ಡಮ್ಮ ಮತ್ತು ನನ್ನ ತಂಗಿ ಮಂತ್ರಾಲಯಕ್ಕೆ ಹೋಗಿದ್ರು. ಅಲ್ಲಿಂದ ಆ ಪ್ರಸಾದದ ಜೊತೆಗೆ ಚಿಕ್ಕ ಚಿಕ್ಕದೊಂದು ಫೋಟೋ ತಂದು ಕೊಟ್ಟಿದ್ರು. ಆ ಫೋಟೋನ ನಾನು ನನ್ನ ಒಂದು ಇದರಲ್ಲಿ ಇಟ್ಕೊಂಡಿದ್ದೆ. ಯಾವುದ್ರಲ್ಲಪ್ಪ ಅಂದರೆ ಮೊಬೈಲ್ ಬ್ಯಾಕಲ್ಲಿ ಇಟ್ಕೊಂಡಿರ್ತಿದ್ದೆ ಯಾವಾಗಲೂ. ನನಗೆ ಇಷ್ಟು ಕಷ್ಟ ದಿನಗಳಾಗ್ತಾಯಿದ್ದಿಲ್ಲ, ಏನಕ್ಕೆ ಈ ಥರ ಎಲ್ಲ ಅಂತ ಸುಮ್ಮ ಸುಮ್ಮನೆ ಕೂತಿದ್ದವಳಿಗೆ ಫ್ರೆಂಡ್ಸ್ ನನಗೆ ರಾಯರ ಫೋಟೋ ತರಬೇಕು, ನನ್ನ ಮುಂದೆ ಏನೋ ಒಳ್ಳೇದಾಗುತ್ತೆ ಅನ್ನೋದು ಮೈಂಡ್ ಸೆಟ್ಟಿಗೆ ಬಂತು. ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಿ ರಾಯರ ಫೋಟೋ ತಂದೇ ಬಿಟ್ಟೆ ಫ್ರೆಂಡ್ಸ್. ಬುಧವಾರ ದಿನ ರಾಯರ ಫೋಟೋ ತೊಗೊಂಡು, ಬುಧವಾರ ಅಲ್ಲ ಮಂಗಳವಾರ ದಿನ ರಾಯರ ಫೋಟೋ ತೊಗೊಬಂದೆ. ರಾಯರ ಫೋಟೋ ತೊಗೊಂಡು ಬಂದೆ, ಸ್ಟಾರ್ಟ್ ಪೂಜೆನ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ನಿಜವಾಗ್ಲೂ ಆವಾಗ ಒಂದು ನನಗೆ ಒಂದು ಎಲ್ಲ ಕೈ ಮೀರೋಯ್ತು ಅನ್ನೋ ಟೈಮಲ್ಲಿ ಮಕ್ಕಂತ ರಾಯರು ನನಗೆ ಕೈ ಹಿಡಿದ್ಬಿಟ್ರು. ಬಂದು ಮನೆಯೊಳಗೆ ಹೇಗೆ ಬಂದ್ರೋ ಗೊತ್ತಿಲ್ಲ, ಆ ಮನೆಯೊಳಗೆ ಬಂದ ಮೇಲೆ ನನಗೆ ಒಂದು ಇಂಥದ್ದು ಆಗಲ್ಲ ಅನ್ನೋದೊಂದು ಒಂದಷ್ಟು ಒಡವೆಗಳು, ಒಂದು ಎರಡು ಲಕ್ಷದ ಒಡವೆ ಹತ್ತತ್ರ ನಂದು ಎಲ್ಲ ಬ್ಯಾಂಕಿಗೆ ಹೋಗ್ಬಿಡ್ತು ಫ್ರೆಂಡ್ಸು. ಅಂದರೆ ಸುಮ್ಮನೆ ಅನಿರೀಕ್ಷಿತವಾಗಿ ಖರ್ಚುಗಳು ಸುಮ್ಮ ಸುಮ್ಮನೆ ಹೋಗಿ ಬ್ಯಾಂಕಿಗೆ ಹೋಗಿ ಕುತ್ಕೊಂಡ್ಬಿಡ್ತು ಲಾಕಲ್ಲಿ. ಅದು ಹೇಗೆ ಬಿಡಿಸ್ಬೇಕು ಅಂದರೆ ನನಗೆ ಮುಂದಿನ ದಾರಿ ಗೊತ್ತಿಲ್ಲ. ನನಗೆ ಒಂದು ಎರಡು ಮೂರು ಲಕ್ಷದಷ್ಟು ಗೋಲ್ಡ್ ತೊಗೊಂಡು ಬ್ಯಾಂಕಿಗೆ ಇಟ್ಟಿದ್ದೆ. ನನಗೆ ಏನು ಮಾಡಬೇಕು ಅಂತ ಕೈಕಾಲೇ ಓಡ್ತಿತ್ತಿಲ್ಲ ಫ್ರೆಂಡ್ಸ್. ಮತ್ತೆ ಒಂದು ಚಮತ್ಕಾರಗಳು ನನ್ನ ಲೈಫಲ್ಲಿ ನಡೀತು ಅಂದರೆ ಕೇವಲ ಒಂದು ತಿಂಗಳಿಗೆ ನನಗೆ ಇಷ್ಟೆಲ್ಲ ನಡೀತಾ, ರಾಯರ ಪವಾಡ ಇಷ್ಟೆಲ್ಲ ಆಯ್ತಾ ನನಗೆ ಅಂತ ಅಂದ್ಕೊಳ್ಳಿಲ್ಲ. ಕೇವಲ ಒಂದು ತಿಂಗಳಲ್ಲಿ ನನ್ನ ಮೂರು ಲಕ್ಷ ಗೋಲ್ಡು ಮನೆಗೆ ಬಂತು. ಗೋಲ್ಡೆಲ್ಲ ಮನೆಗೆ ಬಂತು. ಹಾಗೆ ಯಾವುದೋ ಒಂದು ಸಣ್ಣ ಪುಟ್ಟ ಸಾಲಗಳು ಮಾಡ್ಕೊಂಡಿದ್ದೆ ಎಲ್ಲ ತೀರಿ ಫ್ರೆಂಡ್ಸ್. ಕೇವಲ ಹತ್ತು ಸಾವಿರ ಸಾಲಕ್ಕೆ ಬಂದು ನಿಂತ್ಕೊಂಡಿದ್ದೆ. ಅದು ಚೀಟಿ ಕಟ್ಟಬೇಕಿತ್ತು ಅಷ್ಟೇ, ಇನ್ಯಾವುದೋ ಒಂದು ಸಾಲ ಅಂತ ಆಗಲಿಲ್ಲ ಫ್ರೆಂಡ್ಸ್. ಒಂದು ಲೈಫಲ್ಲಿ ಒಂದು ಪವಾಡನ ನಡೀತು ಫ್ರೆಂಡ್ಸ್. ಎಲ್ಲ ಚೆನ್ನಾಗೇ ಇತ್ತು, ಚೆನ್ನಾಗಿ ಹೋಗ್ತಾಯಿತ್ತು. ಮತ್ತೆ ಇದ್ದಕ್ಕಿದ್ದಂಗೆ ಯಾ ಏನಾಯಿತು ಅಂತಲೇ ನನಗೆ ಗೊತ್ತಿಲ್ಲ. ಅದಕ್ಕೆ ಹೇಳಿದ್ದು, ಒತ್ತು ಗೊತ್ತಿಲ್ಲದೇ ತಪ್ಪು ಮಾಡಿ ಸಂಜಾನ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಆ ರಾಯರ ಮೇಲೆ ಆಣೆ ಹಾಕಬೇಡಿ. ಅದಕ್ಕೆ ಎಕ್ಸಾಂಪಲ್ ನಾನೇ ಅಂತಲೇ ಹೇಳ್ಬೋದೇನೋ. ನಾನು ಅದು ಬೇಕು ಅಂತ ಮಾಡಿದ್ದಲ್ಲ, ಮಾತಿನ ಭರವಸೆಗಳಲ್ಲಿ ಬರ್ತಾ ಬರ್ತಾ ಮನಸ್ತಾಪಗಳು ನಡೀತಾಯಿತ್ತು. ಅವಾಗ ಒಂದು ಸಂಜಾನ ಕೊಟ್ಕೊಬೇಕಿತ್ತು ನಾನು. ಆವಾಗ ರಾಯರ ಮೇಲೆ ಆಣೆ ಹಾಕ್ಬಿಟ್ಟೆ ಫ್ರೆಂಡ್ಸ್. ನಿಜವಾಗ್ಲೂ ಅದಾದಮೇಲೆ ಒಂದಷ್ಟು ದಿನ ಕಷ್ಟ ಅನುಭವಿಸ್ದೆ. ಅವಾಗ ಮಂದಟ್ಟಾಯ್ತು ನಿಜವೂ ರಾಯರ ಮೇಲೆ ಸುಮ್ಮ ಸುಮ್ಮನೆ ಆಣೆ ಹಾಕ್ಬಾರ್ದು ಅಂತ. ಅದು ಆ ಕ್ಷಣಕ್ಕೆ ನಾನು ಅದು ಬೇಕು ಅಂತ ಮಾಡಲಿಲ್ಲ, ಏನೋ ಬೈ ಮಿಸ್ಟೇಕಾಗಿ ಆಗಿದ್ದು. ಯಾಕೆ ಎಷ್ಟೋ ಜನ ದೇವ್ರುಗಳ ಮೇಲೆ ಆಣೆ ಮಾಡ್ತಾರೆ. ಹಾಗೆ ಫ್ರೆಂಡ್ಸು, ಯಾರೂ ಇಲ್ಲ ಅಂತ ನಾವು ಅನ್ಕೊತೀವಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ಅಣ್ಣ ಇಲ್ಲ, ಗಂಡ ಇಲ್ಲ, ಅಮ್ಮ, ನಮ್ಗೆ ಯಾರೂ ಇಲ್ಲ ಅಂದಾಗ ನಮಗೆ ನನ್ನ ತಂದೆ ರಾಘಪ್ಪ ಇದ್ದಾರೆ ಅಂತ. ಈಗ ನನ್ನ ಒಂದು ಇಚ್ಛೆಯಲ್ಲಿ ಈಗ ನಾನೇ ನೋಡ್ಕೊಳ್ಳಿ. ಈಗ ನನಗೆ ಫ್ರೆಂಡ್ಸ್ ಯಾರಂದರೆ ಯಾರಿಲ್ಲ ಫ್ರೆಂಡ್ಸ್. ನನಗೆ ನಾನು ಇರೋದೇ ಒಬ್ಬಳೆ. ನನಗೆ ಶಕ್ತಿಯಾಗಿರೋದು ನನ್ನ ಮಗಳು ಅಷ್ಟೇ. ನನ್ನ ಈ ಪ್ರಪಂಚದಲ್ಲಿ ನನಗೆ ನನಗೆ ಅಂತ ಯಾರೂ ಇಲ್ಲ. ನನಗೊಂದು ಫ್ರೆಂಡ್ ಸರ್ಕಲ್ ಇಲ್ಲ, ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲ, ಮತ್ತು ಆ ರಿಲೇಟಿವ್ ಅಂತೂ ಒಟ್ಟು ಇಲ್ಲ. ಯಾರಂದರೆ ಯಾರೂ ಇಲ್ಲ ಫ್ರೆಂಡ್ಸ್ ನನಗೆ. ನಾನು ನಂಬಿರೋದು ಇವಾಗ ಒಂದೇ, ತಂದೆ ಆಗಲಿ, ತಾಯಿ ಆಗಲಿ, ಅಣ್ಣ, ಅಕ್ಕ, ತಮ್ಮ, ಒಂದು ಫ್ಯಾಮಿಲಿ ಎಲ್ಲ ನನಗೆ ನಾನು ರಾಗಪ್ಪನೇ ಇವಾಗ. ಅವ್ರು ಬಿಟ್ಟರೆ ನಂಗೆ ಬೇರೆ ಪ್ರಪಂಚನೇ ಇಲ್ಲ ಫ್ರೆಂಡ್ಸ್. ಯಾಕಂದರೆ ಕೂತ್ರು ನಿಂತರು ರಾಗಪ್ಪ ನಾನು. ಒಳ್ಳೇದಾದರೂ ರಾಗಪ್ಪ, ಕೆಟ್ಟದಾದರೂ ರಾಗಪ್ಪ. ಅಳ್ಬೇಕಾ ರಾಗಪ್ಪನ ಮುಂದೆ ಹೋಗಿ ಕುತ್ಕೋತೀನಿ, ಎಷ್ಟು ಸಾಧ್ಯನೋ ಅಷ್ಟು ಮನಸ್ಸು ಹಗುರ ಆಗೋಷ್ಟು ಹತ್ತು ಬಿಡ್ತೀನಿ, ತುಪ್ಪ ದೀಪ ಹಚ್ತೀನಿ, ಬರ್ತೀನಿ, ಇನ್ನೆಲ್ಲ ನೀವು ನೋಡ್ಕೊಳ್ಳಿ ಅಂತ. ಆದರೆ ರಾಗಪ್ಪ ಕಷ್ಟನೂ ಕೊಡ್ತಾರೆ, ಒಂದು ಟೈಮಲ್ಲಿ ಸುಖನೂ ಕೊಟ್ಟೆ ಕೊಡ್ತಾರೆ. ಅದನ್ನು ನಾವು ಅವ್ರು ಕೊಟ್ಟಿದಾಗ ಅದನ್ನು ಮಿಸ್ಯೂಸ್ ಮಾಡ್ಕೋಬೋದು. ಯಾಕಂದರೆ ಯಾವ ಟೈಮಲ್ಲಿ ರಾಗಪ್ಪ ನಮ್ಮ ಮನೆಗೆ ಪ್ರವೇಶ ಮಾಡಿದ್ದಾರೆ ಅಂದರೆ, ಯಾಕಂದರೆ ಅವ್ರನ್ನ ನಾವು ಸುಮ್ಮ ಸುಮ್ಮನೆ ನಾವು ರಾಗಪ್ಪನ ಪೂಜೆ ಪೂಜೆ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರ ಅಪ್ಪಣೆ ಇದ್ದರೆ ಮಾತ್ರ ನಾವು ಒಂದು ರಾಯರ ಒಂದು ಚಿಕ್ಕ ವಿಗ್ರಹ ಆಗಲಿ, ಒಂದು ಫೋಟೋ ಆಗಲಿ, ದೇ ರಾಯರದ್ದು ಒಂದು ಪ್ರಸಾದ ನಮ್ಮ ಮನೆಗೆ ಬರಬೇಕು ಅಂದ್ರೂ ನಮ್ಮ ಭಕ್ತಿ ಇರಬೇಕು, ರಾಯಪ್ಪನ ರಾಘಪ್ಪನ ಅನುಗ್ರಹ ಇರಬೇಕು. ಅದಿದ್ದರೆ ಖಂಡಿತ ನಮ್ಮ ಮನೆಗಳಲ್ಲಿ ಒಳ್ಳೆ ದಿನಗಳಿದ್ದಿರುತ್ತೆ. ಹಾಗೆ ಮನಸ್ಸಲ್ಲಿ ಯಾವಾಗ್ಲೂ ಅಷ್ಟೇ ಒಳ್ಳೆ ಒಬ್ಬರಿಗೆ ಒಳ್ಳೆಯನ್ನ ಬಯಸೋದು ಇಟ್ಕೊಳ್ಳಿ, ಕೆಟ್ಟದನ್ನ ಬಯಸೋದು ಇಟ್ಕೊಂಡು ನೀವು ಎಷ್ಟೇ ರಾಘಪ್ಪನ ಪೂಜೆ ಮಾಡಿದ್ರು ಖಂಡಿತ ಹೇಳ್ತೀನಿ ರಾಘಪ್ಪ ಕೈ ಹಿಡಿಯಲ್ಲ. ಆ ಕ್ಷಣ ಕೈ ಹಿಡ್ದಿರ್ತಾರೆ ಅಷ್ಟೇ. ಆದರೆ ಒಂದ್ಸಲಿ ಕೊಟ್ಟರೆ ಅವರು ಮಾತ್ರ ಮುಗೀತು. ಹಂಗೆ ಕಷ್ಟ ದಿನ ಕೊಡ್ತಾರೆ. ಅವರ ಒಂದು ಪ್ರೇರಣೆ ಇಲ್ಲದಂತೆ ಖಂಡಿತ ನಾವು ಅವರ ಒಂದು ವಿಗ್ರಹನೂ ಮನೆಗೆ ತರೋಕ್ಕಾಗಲ್ಲ, ಅದೊಂದು ಫೋಟೋನೂ ತರೋಕ್ಕಾಗಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಖಂಡಿತ ರಾಘಪ್ಪ ನಮ್ಮ ಮನೆಗೆ ಬರಲ್ಲ, ಸರಿನಾ? ಅದು ಅವ್ರ ಸೊತೆ ಇಚ್ಛೆ, ಅವರು ನಮ್ಮ ಕೈಯಿಂದ ಪೂಜೆ ಮಾಡಿಸ್ಕೋಬೇಕು ಅಂತ ಅವ್ರು ಅಂದಾಗ ನಮ್ಮ ಮನೆಗಳಿಗೆ ಬರೋಕ್ಕೆ ಸಾಧ್ಯ. ಹಾಗಾಗಿ ನನ್ನ ಮನೆಗೆ ಅಂದರೆ ನನ್ನ ಕಷ್ಟಗಳನ್ನ ನೋಡಿ ರಾಘಪ್ಪ ನನ್ನ ಮನೆಗೆ ಬಂದಿದ್ದಾರೆ. ಅದೀಗ ಸ್ವಲ್ಪ ಏನೋ ಅಂತ ಗೊತ್ತಿಲ್ಲ, ಆರೋಗ್ಯದ ವಿಷಯದಲ್ಲಿ ಏರುಪೇರು ಆಗ್ತಾಯಿದೆ. ಆದರೆ ಮನಸ್ಸಿಗೆ ಮನಸ್ಸಲ್ಲಿ ತುಂಬಾ ದುಃಖ ಆದಾಗ ನಾವು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗಲ್ಲ. ಅದನ್ನು ಹೋಗಿ ನಾನು ರಾಘಪ್ಪನ ಹತ್ರ ಶೇರ್ ಮಾಡ್ಕೋತೀನಿ. ರಾಘಪ್ಪ, ನನಗೆ ಈ ಥರ ಪರಿಸ್ಥಿತಿ ಆಗಿದೆ, ನಾನು ಈ ಥರ ಆಗಿದೆ, ನನ್ನನ್ನು ಏನಕ್ಕೆ ದಾರಿ ಕೊಡ್ತೀರಾ ಅದು ಕೊಡಿ, ಒಳ್ಳೇದು ಕೊಟ್ಟರು ಓಕೆನಾ, ಕೆಟ್ಟದ್ದು ಕೊಟ್ಟರು ಓಕೆನಾ, ಆದರೆ ನೆಮ್ಮದಿ ಕೊಡಿ, ಇಷ್ಟೇ ನಾನು ಕೇಳ್ಕೊಳ್ಳೋದು. ಒಟ್ಟಲ್ಲಿ ಏನೇ ಆದ್ರೂ ನನಗೆ ಧೈರ್ಯವಾಗಿ ಎದುರಿಸೋ ಶಕ್ತಿ ಕೊಡಿ ಅಂತ ಕೇಳ್ಕೊತೀನಿ. ಹಾಗೆ ಫ್ರೆಂಡ್ಸ್, ಮಂತ್ರಾಲಯದಿಂದ ಒಂದು ಪ್ರಸಾದ ನಮ್ಮ ಮನೆಗೆ ನಿಜ ನಾನು ರಾಘಪ್ಪನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ನನಗೆ ಯಾವ್ದ್ಯಾವುದೋ ಒಂದು ರೂಪದಲ್ಲೆಲ್ಲ ನನಗೆ ರಾಘಪ್ಪ ನನ್ನ ಮನೆಗೆ ಪ್ರಸಾದನ ಕಳಿಸ್ಕೊಟ್ಟಿದ್ದಾರೆ. ನಾನಿದ್ದೀನಿ ಅನ್ನೋ ಒಂದು ಸೂಚನೆನೇ. ಎಷ್ಟೋ ಸಲ ನಂಗೆ ರಾಘಪ್ಪ ಇಲ್ಲ, ನಾನು ಪೂಜೆ ಮಾಡಿ ನಾನು ಮೋಸ ಮಾಡಿಬಿಟ್ರು, ನನಗೆ ಈ ಥರ ಮಾಡು ಅಂತ ಎಷ್ಟೋ ನಾನು ಹೋಗಿ ನಿಜ ನಂಬ್ತೀರ ಬಿಡ್ತೀರ, ನಮ್ಮ ಅಪ್ಪ ಅಮ್ಮನ ಜೊತೆ ನಾನು ಹೇಗೆ ಜಗಳ ಆಡ್ತೀನಿ, ಹೋಗಿ ನಾನು ರಾಘಪ್ಪನ ಮುಂದೆ ಕೂತ್ಕೊಂಡು ಎಷ್ಟೊಂದು ಜಗಳ ಆಡಿದ್ದೀನಿ ಅಂದರೆ, ನೀವಿದ್ದೀರಾ, ಹಾಂ ಎಷ್ಟು ಜೊತೆ ಫ್ಯಾಮಿಲಿ ಜೊತೆ ಹೇಗೆ ಥರ ಜಗಳ ಆಡ್ತೀನೋ ನಾನು ಹೋಗಿ ನಾನು ರಾಘಪ್ಪನ ಮುಂದೆ ಕೂತ್ಕೊಂಡು ಅಷ್ಟು ಜಗಳ ಆಡ್ತೀನಿ. ಜಗಳ ಆಡಿ ಬೈದು ನಂಗೆ ಹಿಂಗೆಲ್ಲ ಮಾಡ್ತಾಯಿದ್ರಾ, ಎಷ್ಟು ನೋವು ಕೊಡ್ತಾಯಿದ್ದೀರಾ, ನಿಮಗೆ ಸರಿನಾ, ಹಾಗೆ ಹೀಗೆ ಅಂತ ರಾಘಪ್ಪನ ಮುಂದೆ ಕುತ್ಕೊಳ್ತೀನಿ. ಇನ್ನು ಯಾರ ಹತ್ರ ನಾನು ನೋವು ಹೇಳ್ಕೊಳಕ್ಕಾಗಲ್ಲ, ಯಾಕಂದರೆ ನಾವು ಇನ್ನೊಬ್ಬರ ಹತ್ರ ನೋವು ಹೇಳ್ಕೊಂಡ್ರೆ ನಮ್ಮನ್ನು ಕುಗ್ಗಿಸ್ಬಿಡ್ತಾರೆ, ಹಾಡ್ಕೊಂಡು ನಗಾಡ್ತಾರೆ. ಆದರೆ ನಮಗೆ ಇರೋಂಥದ್ದೇನೋ ನನ್ನ ಪ್ರೀತಿ ಪಾತ್ರರಾದಂದರೆ ನನ್ನ ರಾಘಪ್ಪ, ನಮ್ಮಪ್ಪ. ಹೋಗಿ ಅಪ್ಪನ ಹತ್ರ ಮಕ್ಕಳು ಕುತ್ಕೊಂಡು ಅಳೋದ್ರಲ್ಲಿ ಏನು ತಪ್ಪಿದೆ? ಹಾಗೆ ನಾನು ಏನೇ ನೋವು ಇದ್ರೂ ಕುತ್ಕೊತೀನಿ, ಅಳ್ತೀನಿ. ನಂಗೆ ಹಿಂಗೆಲ್ಲ ಮಾಡಿದ್ರಂತ ಅವ್ರ ಹತ್ರ ಸ್ವಲ್ಪ ಡಿಸ್ಕಷನ್ ಮಾಡಿಕೊಂಡು ಅಲ್ಲಿಂದ ಲಾಸ್ಟಿಗೆ ಒಂದು ತುಪ್ಪದ ದೀಪ ಹಚ್ಚಿ ಮನಸ್ಸಿಗೆ ನೆಮ್ಮದಿ ಆಗುತ್ತೆ, ಬರ್ತೀನಿ. ಅದಾದಮೇಲೆ ಮಾಡಿದ ದಿನಕ್ಕೆ ನನ್ನ ರಾಘಪ್ಪ ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ಚಮತ್ಕಾರ ಅನ್ನೋದನ್ನ ನಂಗೆ ತೋರಿಸೇ ತೋರಿಸ್ತಾರೆ, ಮನಸ್ಸಿಗೆ ನೆಮ್ಮದಿ ಕೊಟ್ಟೇ ಕೊಡ್ತಾರೆ. ಅದೇ ನಾನು ಇತ್ತೀಚೆಗೆ ಒಂದು ವೀಡಿಯೋದಲ್ಲಿ ಹಾಕಿದ್ದೆ, ಇತ್ತೀಚೆಗೆ ಒಂದು ವೀಡಿಯೋದಲ್ಲಿ ಹಾಕಿದೆ, ತುಂಬಾ ಕಷ್ಟ ಅನುಭವಿಸ್ತಿದ್ದೆ, ಒಂದು ಸ್ವಲ್ಪ ಏನೇನೋ ಆಯಿತು ಅಂತ. ಫ್ರೆಂಡ್ಸ್, ಎಷ್ಟು ಚಟಮಟಕ್ಕೆಯಾಗಿ ಆ ಕ್ಷಣ ರಾಗಪ್ಪನಿಗೆ ದೇವ್ರಿಗೆ ದೀಪ ಹಚ್ಬಿಟ್ಟು ರಾಘಪ್ಪ ನೆನೆಸ್ಕೊಂಡು ನನಗೇನಾಗ್ತಾಯಿದೆ ಅಂತ ಗೊತ್ತಿಲ್ಲ, ರಾಘಪ್ಪ ದಯವಿಟ್ಟು ನನಗೆ ನೆಮ್ಮದಿ ಕೊಡು, ಮತ್ತು ಇದರಿಂದ ನನಗೆ ಬಿಡುಗಡೆ ಕೊಡು ಅಂತ ಅಂದ್ಕೊಂಡು ರಾಗಪ್ಪನ ಮೇಲೆ ನನಗೆ ಇದು ಮಾಡಿಕೊಡು ಅಂದ್ಕೊಂಡೆ. ನಿಜ ನಂಗೆ ಹತ್ರ ಎಲ್ಲ ಚುಚ್ಚುತ್ತಾ ಇತ್ತು, ಮತ್ತು ಒಂಥರ ಹಿಂಸೆ ಆಗ್ತಾಯಿತ್ತು. ಅದೆಲ್ಲ ನನಗೆ ಸರಿ ಆಯಿತು, ಒಂಥರ ಆ್ಯಕ್ಟಿವ್ ಆಗಿದ್ದೀನಿ ಫ್ರೆಂಡ್ಸ್ ಇವಾಗ. ಯಾಕಂದರೆ ರಾಯರ ಪವಾಡ ಏನು ಬೇಕಾದ್ರೂ ನಡಿಬೋದು ಅಲ್ವಾ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ರಾಯರು ನಂಬಿದವ್ರಿಗೆ ಮಾತ್ರ ಎಂದೂ ಮೋಸ ಇಲ್ಲ. ಮತ್ತು ಹಾಗೆ ಅವನು ಯಾವಾಗಲೂ ಸ್ಲೋ, ಅವ್ರನ್ನ ಒಂದು ಮನಸ್ಸಲ್ಲಿ ನೀವು ಸ್ನಾನ ಮಡಿ ಮಾಡಿ ನಾನು ಇಷ್ಟೇ ಹೂವು ಹಾಕಬೇಕು ಅಷ್ಟೇ ಹೂವು ಹಾಕಬೇಕು, ನಾನು ಈ ಥರ ಅಲಂಕಾರದಲ್ಲಿ ರಾಗಪ್ಪ ನೋಡಿ ಅಂತ ಯಾವಾಗಲೂ ರಾಗಪ್ಪ ಕೇಳಲ್ಲ. ರಾಗಪ್ಪ ಕೇಳೋದೇನೋ ಒಂದು ತುಳಸಿ ದಳೆಯಿಂದ ಪ್ರೀತಿಯ ಶ್ರದ್ಧೆಯಿಂದ ನನಗೆ ಒಂದು ಒಂದು ತುಪ್ಪದ ದೀಪ ಹಚ್ಚಿ ಅಷ್ಟೇ, ಒಂದು ತುಳಸಿ ದಳ ಇಡಿ ಅಷ್ಟೇ ನಾನು ಪ್ರಿಯ ಆಗ್ತೀನಿ ಅಂತ. ಹಾಗೆ ರಾಗಕ್ಕೆ ಒಂದು ತುಂಬ ವಿಷಯಗಳು ನನಗೆ ನಾನು ತಿಳ್ಕೊಂಡಿದ್ದೀನಿ. ಅದನ್ನು ನಾನು ಇನ್ನು ಒಂದೊಂದಾಗಿ ವೀಡಿಯೋಗಳನ್ನ ನಾನು ಇನ್ನೂ ರಾಗಪ್ಪನ ಬಗ್ಗೆ ಒಂದು ಮೋಟಿವೇಶನ್ ಮಾಡ್ತೀನಿ. ಹಾಗಾಗಿ ಪ್ಲೀಸ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಅದನ್ನು ತಿದ್ಕೊಂಡು ನಾನು ಏನಾದರೂ, ಯಾಕಂದರೆ ಮಾತುಗಳಲ್ಲಿ ಒಂದೊಂದು ಎಡವಟ್ಟಿದ್ದೇ ಇರುತ್ತೆ, ಅದನ್ನು ಸರಿ ಮಾಡೋದೇ ನೀವುಗಳು. ಯಾಕಂದರೆ ನನ್ನ ಮಾತುಗಳಲ್ಲಿ ಒಂದೊಂದು ತಪ್ಪು ಸಿಕ್ಕಿದರೆ ಖಂಡಿತ ನನಗೆ ಮೋಟಿವೇಶನ್ ಕೊಡಿ, ಅದನ್ನು ನೆಕ್ಸ್ಟ್ ಅದನ್ನು ತಿದ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ friends, bye, thank you so much.